ರೀ ಅಶೋಕ್, ಎಲ್ರಿ? ಯಾರು ಏನು ಕಾಣಿಸ್ತಾನೇ ಇಲ್ಲ. ಹಾಂ, ಇಷ್ಟೊತ್ತಲ್ಲಿ ಸಿಗ್ತಾನೆ ಮೇಡಮ್ ಬನ್ನಿ ಅಂತ ಕರ್ಕೊಂಬಂದ್ರಿ. ಹಾಂ.
ಮೇಡಮ್, ಅವ್ನು ಖಂಡಿತ ಸಿಗ್ತಾನೆ ಮೇಡಮ್. ಓಡಾಡ್ತಾನೆ ಮೇಡಮ್. ಅವ್ನು ಕೊಲೆ ಮಾಡಿದ್ದಾನೆ ಅಂತಂದರೆ ಈ ಊರಲ್ಲಿ ಓಡಾಡ್ತಾನೆ ಅಂತ 100% ಕನ್ಫರ್ಮ್ ಮ್ಯಾಮ್.
ಎಲ್ಲಿ ಮತ್ತೆ?
ಇವಾಗ ಬಂದಿದ್ದೀರಿ, ವೆಯ್ಟ್ ಮಾಡಿ ಮೇಡಮ್. ಮರ್ಡ್ರ್ ಮಾಡಿದ್ಮೇಲೆ ಅವನು ಒಂದು ಟೈಮ್ ಈ ಊರಿಗೆ ಬಂದೇ ಬರ್ತಾನೆ ಮೇಡಮ್.
ಬರ್ತಾನೆ ಅಂತೀರಾ?
ಬಂದೇ ಬರ್ತಾನೆ ಮೇಡಮ್.
ನೋಡೋಣ, ಇದು ಒಂದು ಪ್ರಯತ್ನ ಆಗ್ಬಿಡ್ಲಿ. ಅಲ್ಲರಿ, ಅವನು ಎಷ್ಟು ಜಾಣ ಇರ್ಬೇಡ, ಒಂದು ಕ್ಲೂ ಸಹ ಸಿಗ್ದಿರಾ ಈ ಕೆಲಸ ಮಾಡಿದ್ದಾನಲ್ಲ ಅವನು.
ಸುಪಾರಿ ಕಿಲ್ಲರ್ಸ್ ಕೆಲಸಗಳೇ ಅದೇ ಮೇಡಮ್. ಯಾರಿಗೂ ಏನೂ ಅನುಮಾನ ಬರಲ್ಲ. ಅವರು ಪಾಡ್ಗೆ ಅವ್ರು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಅವ್ರನ್ನ ಹಿಡಿಬೇಕಾಗಿರೋದು ನಾವು ಮೇಡಮ್.
ನಾವೇ ಹಿಡಿಬೇಕು. ಆದರೂ ಏನೋ ಈ ಕೇಸ್ ನನಗೆ ಚಾಲೆಂಜ್ ಆಗ್ಬಿಟ್ಟಿದೆ ರೀ ಅಶೋಕ್.
ನೋಡೋಣ ಇರಿ ಮೇಡಮ್.
ಏನ್ರಿ ಅಶೋಕ್ ಇದು ಶಬ್ದ?
ಯಾರೋ ಗೊರಕೆ ಹೊಡಿತಾ ಇರಬೇಕು ಮೇಡಮ್.
ಹೌದಾ? ಇಷ್ಟು ಜೋರಾಗಿ ಗೊರಕೆ ಹೊಡಿತಾರಾ?
ಹ್ಞೂ, ಯಾರೋ ಗೊರಕೆ ಹೊಡಿತಾ ಇರ್ಬೇಕು ಮೇಡಮ್.
ಅಯ್ಯೋ, ಇದು ಗೊರಕೆ ಶಬ್ದ ಅಲ್ಲ ಅನ್ಸುತ್ತೆ.
ಬರ್ತಾ ಇರಬೇಕು ಮೇಡಮ್. ನಾಯಿಗಳೆಲ್ಲ ಬೊಗಳ್ತಾ ಐತೆ ಮೇಡಮ್. ಬನ್ನಿ ಬನ್ನಿ, ಸೈಡಿಗೆ ಬನ್ನಿ. ಬರ್ತಾ ಇರಬೇಕು ಮೇಡಮ್. ಜಯಮ್ಮ, ಜಯಮ್ಮ, ಜಯಮ್ಮ.
ಏನಿದು?
ಜಯಮ್ಮ, ನಾನು ರಾಕೇಶ, ಬಾಗಲ್ ತೆಗಿ ಜಯಮ್ಮ, ಜಯಮ್ಮ, ಜಯಮ್ಮ.
ರೀ.
ಮೇಡಮ್, ಬರ್ತಾನೆ ಮೇಡಮ್, ಬರ್ತಾನೆ, ವೆಯ್ಟ್ ಮಾಡಿ.
ರೀ, ಅಲ್ಲಿ ನೋಡ್ರಿ.
ಏನು ಮೇಡಮ್?
ಅಲ್ಲಿ ಅಲ್ಲಿ.
ಜಯಮ್ಮ, ಜಯಮ್ಮ. ಅಯ್ಯಯ್ಯೋ, ಇದ್ಯಾಕೆ ಸಿಂಚನ ಮೇಡಮ್ ಹಿಂಗೆ ಬಿದ್ದೋದ್ರು? ಏನಿದು ಶಬ್ದ? ಜಯಮ್ಮ, ಜಯಮ್ಮ. ಅಯ್ಯಯ್ಯೋ ದೆವ್ವ! ಜಯಮ್ಮ, ಜಯಮ್ಮ. ಅಯ್ಯೋ, ಸಿಂಚನ ಮೇಡಮ್ನಲ್ಲೇ ಬಿಟ್ಬಿಟ್ನಲ್ಲ. ಸಿಂಚನ ಮೇಡಮ್, ಸಿಂಚನ ಮೇಡಮ್. ಜಯಮ್ಮ, ಜಯಮ್ಮ. ಯಪ್ಪ, ದೆವ್ವ, ದೆವ್ವ, ದೆವ್ವ ಬಂದಿದ್ದಕ್ಕೆ ನನಗೆ ಪುಣ್ಯ ಬಂತು. ಹ್ಞೂ, ಸಿಂಚನ ಮೇಡಮ್, ಸಿಂಚನ ಮೇಡಮ್.
ಓ, ಇನ್ನೂ ಇಲ್ಲೊಂದು ಸ್ವಲ್ಪ ಹೊತ್ತಿದ್ರೆ ಅಷ್ಟೇ, ನನ್ನ ಕತೆ ಮುಗಿತೈತೆ. ಅಣ್ಣ, ಅಣ್ಣ, ರಘುವಣ್ಣ, ರಘುವಣ್ಣ.
ಅದೇನು ನಿದ್ದೆನೇ ಬರ್ತಾಯಿಲ್ಲ ಹೋಗಿ. ಈ ಬೀಡಿಗಳು ಕುಡ್ದು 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 ಎಲ್ಲ ಖಾಲಿ ಆಗೋತು. ಅಯ್ಯೋ, ನಿದ್ದೆನೇ ಬರ್ತಾಯಿಲ್ಲ. ಒದ್ಲಾಡಿ ಒದ್ಲಾಡಿ ಮೈಕೈಲ್ಲ ನೋವು.
ತಾತ, ತಾತ, ತಾತ.
ಅದ್ಯಾರು ನಾನು ತಾತ ತಾತ ಅಂತಾರದ?
ನಾನು ತಾತ, ತಾತ ನಾನು.
ಅಯ್ಯೋ ಮುಂಡೆ ಮಗನೇ.
ತಾತ, ತಾತ.
ಅಯ್ಯೋ, ಇದೇನಪ್ಪ ಇಷ್ಟು ವಿಕಾರವಾಗವನೆ? ಹಾಂ.
ನಾನು ರಾಜೇಶ್ನ ತಾತ, ತಾತ, ಕಾಪಾಡು ನನ್ನ ತಾತ, ಕಾಪಾಡು.
ಲೇ ಬಿಡು, ಕತ್ತು ಬಿಡು, ಕತ್ತು ಬಿಡು. ಲೇ, ನನ್ನ ಕತ್ತು ಯಾಕೋ ಇಸ್ತಾ ಇದೆಯಾ? ಬಿಡು ಬಿಡು, ಕತ್ತು ಬಿಡು. ಲೇ ರಾಕೇಶ, ನಾನು ನಿಮ್ಮ ತಾತ, ಬಿಡು. ಏ ಬಿಡು ರಾಕೇಶ, ರಾಕೇಶ ಬಿಡು. ಯಾರನ ಕಾಪಾಡ್ರಪ್ಪ, ಕಾಪಾಡ್ರೋ ಯಾರನ, ಯಾರನ ಕಾಪಾಡ್ರು. ಆಂಜನೇಯ ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ. ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಕಾಪಾಡಪ್ಪ, ಆಂಜನೇಯ ಸ್ವಾಮಿ ಕಾಪಾಡಪ್ಪ. ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ, ಇವತ್ತು ನನ್ನ ಪ್ರಾಣ ಕಾಪಾಡ್ಬಿಟ್ನು, ನನ್ನ ಪ್ರಾಣ ಕಾಪಾಡ್ಬಿಡಪ್ಪ ಭಗವಂತ ಪರಮಾತ್ಮ ಆಂಜನೇಯ ಸ್ವಾಮಿ ಕಾಪಾಡ್ಬಿಟ್ಟಪ್ಪ, ಇವತ್ತು ನನ್ನ ಪ್ರಾಣನ ಕಾಪಾಡ್ಬಿಟ್ಟೆ. ಅಮ್ಮ ಬೇಡಮ್ಮ, ಇನ್ನು ಈಚೆಗೆ ಬರೋದು ಬೇಡಮ್ಮ. ಬೆಳಗ್ಗೆ ಹೋಗಿ ಫಸ್ಟು ಸುಶೀಲಿ ಕೇಳಬೇಕು, ಸುಶೀಲಿ ಕೇಳಬೇಕು.
ಮೋ ದಯಮ್ಮ, ದಯಮ್ಮ, ಚಾಪೆ ಆಡಿದ್ದೀನಿ, ತೆಳಗ್ ಮಲ್ಕ ಬಾ. ಮೋ ಮೋ, ಅದೇ ತುತಂಡ ದಿದಿ ಮಾತಾಡ್ಯಾ ದಯಮ್ಮ?
ಏನೇ ಸರಸ್ವತಿ?
ಇಲ್ಲಿ ತಾಪೆ ಮೇಲೆ ಮಕ್ಕ ಬಾ.
ಅಯ್ಯೋ, ಯಾಕೋ ದಿಗ್ಲೆಲ್ಲ ದಿಗ್ಲಿಗೆ ನಿದ್ದೆನೇ ಬರ್ತಾ ಇಲ್ಲ.
ಇತ್ತತ್ತು ದಿದಿ ಮಾತಾಡಿದೆ, ಇವಾಗ ದಿದಿಲ್ ನಿದ್ದೆ ಬರ್ತಾ ಇಲ್ಲ ಅಂತ ಇದ್ದಾಳೆ ನೀನ. ಏ ಮಕ್ಕ ಬಾ ತಾಪೆ ಮೇಲೆ.
ಹೌದ್ಲೆ, ನಿಮ್ಮ ಅಪ್ಪನವ್ರು ಏನು ಹೇಳಿದ್ರೆ ಸಮಾಧಿ ಹತ್ರ ಕವಳು ಚೈತನ್ಯನ ಕರ್ಕೊಂಡು ಹೋಗೋದಕ್ಕ?
ಹ್ಞೂ, ಕತ್ತಳ ಅಂತ ಹೇಳ ನಮ್ಮ ಅಪ್ಪನು. ಹ್ಞೂ, ಕತ್ತಳ, ನಾವು ಯಾಕೆ ಕತ್ತೇಕೋ ಅಂತ ಹೇಳಿನು.
ಓ ಹೌದಾ? ನಾನು ಅನ್ಕೊಂಡು ಕಳ್ಸಲ್ಲ ಅಂತ. ಹ್ಞೂ, ಯಾಕೆ ಕಳಿಸ್ತಾರೆ? ಕಳ್ಸಲ್ಲ.
ನಮ್ಮ ಅಪ್ಪನ ಮಕ್ಕಳ ಮೇಲೆ ಪ್ರಾಣ ಇಕ್ಕನವನೆ. ಹ್ಞೂ, ಹಿಂಗ್ ಕತ್ತಳ ಇವಾಗ ಬೇಡ. ನಮ್ಮ ಅಪ್ಪನ ಬೆಂಗಳೂರ್ಕ ಓದಕ ಕತ್ತವನೆ.
ಯಾರ್ಯಾರು ಓದ್ತಾವ್ರೆ ಓದಕ್ಕ?
ನಮ್ಮ ಕಾಡುಣ್ಯ, ಆಮೇಲೆ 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 ಏನು ಇನ್ಯಾರು ಇದೇನು ಹೇಳಕ್ಕೆ ಬರ್ತಾಳ ಅನ್ನಂಕ ಹೇಳಕ್ಕೆ ಬರ್ತಾಳಲ್ಲ ಮದ್ದಯ್ಯಮ್ಮ.
ಇನ್ಯಾರು ಓದ್ತಾವ್ರೆ?
ಅಯ್ಯೋ, ನನ್ನ ಮೊದಲು ತಾರುಣ್ಯ.
ಹ್ಞೂ, ಕಾರುಣ್ಯನು ಇನ್ಯಾರು ಓದ್ತಾ ಇರೋದು?
ಇನ್ನಾರು ಓದ್ತಾ ಇರೋದು? ಅಯ್ಯೋ, ಆಡೋ ಅಮ್ಮ, ಗೊತ್ತಿಲ್ಲ ಅಂಕ. ನಮ್ಮ ಲಪ್ಪನ್ ಕಾಕ ಓದ್ತಾವನೆ.
ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾನಂತಂದ್ರೆ ಚೆನ್ನಾಗಿರುತ್ತೆ, ಸೇರಿಸ್ತಾನೆ ಬಿಡು.
ಸರಸ್ವತಿ.
ಯಾಕೆ ನಗು ಮಕ್ಕಳಿಲ್ಲ ಇನ್ನ ನೀನು?
ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಸರಸ್ವತಿ, ಮನ್ಸಿಗೆ ಬೇಜಾರು.
ಏನಾಯ್ತು?
ನಮ್ಮ ರಾಕೇಶ್ನ ಜ್ಞಾಪಕ ಬರ್ತಾವನ್ ಸರಸ್ವತಿ. ಅಯ್ಯೋ ಅನ್ಸ್ತೈತೆ ಅವ್ನು ನೆನ್ಸ್ಕೊಂಡ್ರೆ. ಇರೋ ದಿವಸನೂ ನಿಮ್ಮ ಮನೆಯವ್ರು ಯಾರೂ ನೆಮ್ಮದಿ ಕೊಡಿಲ್ಲ, ಅವನ್ನ ಸಾಯೋವರೆಗೂ ಬಿಡಿಲ್ಲ. ಏನೋ ಹೋಗಮ್ಮ, ನನ್ನ ಮನ್ಸಿಗೆ ಬೇಜಾರಾಗ್ತದೆ.
ಅಯ್ಯೋ, ಚೈತನ್ಯನ ಕರ್ಕೊಂಡೋಗಿ ಅವನ ಸಮಾಧಿಗೆ ಪೂಜೆ ಮಾಡಿದ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದಂತಪ್ಪ.
ಹ್ಞೂ ಜಯಮ್ಮ, ಹ್ಞೂ, ಆದರೆ ಕಳಿಸ್ತಾರ ಅವರು? ಕಳ್ಸಲ್ಲ ನಮ್ಮ ಮಾವನವರು, ಕಳ್ಸಲ್ಲ. ಕಳಿಸ್ತಾರ ಜಯಮ್ಮ, ದುಡ್ಡಿರೋ ಶ್ರೀಮಂತರು?
ದುಡ್ಡಿರೋ ತೀಮಂತ ಅಲ್ಲೇ ಮುಂದೆ ಮಾತನೆ.
ಏಯ್, ಏನು ಹಂಗೆ ಮಾತಾಡ್ತಾ ಇದೀಯಾ?
ಪತ್ತು ನೀನ್ ಕರೆಕ್ಟಾಗಿ ಮಾತಾಡಲೇ. ತೆತ್ತಳ ತೆತ್ತಳ ಅಂತೆಲ್ಲ ಹೆಣ್ಣು ಮಗು ಬಾಲಿ ಬದುಕ್ಬೇಕಾಗಿರಲ್ಲ ಅವಳು. ಹಾ, ಇನ್ನ ದೊಡ್ಡೋಳಾಗಿ ನ್ಯಾಯ ಒಂದು ಒತ್ತ ತುಳ ಇಲ್ಲ. ಅವಳನ್ನ ಅವನು ಮಾತಾಡೋದಕ್ಕೆ ಕಕ್ಕ ಹೋಗಿ ಪೂಜೆ ಮಾತಾಡುತ್ತಂತೆ. ಅವಳೇ ಅಂತ ತಡಮ ಏನು ನಮ್ಮೋದದ? ಓ, ಎಂತ ಮಾತು ಎತ್ತನ ನೋದ ಇವನು. ಬಲ್ ಮುಂದೆ ಮಾತು ನೀನು ಅಂತಿಂತವನಲ್ಲ ನೀನು. ಅದೇನಕ್ಕೆ ಈ ತಾವು ತಾಯ್ತಾ ಇದೀರಪ್ಪ ನಿಮ್ಮ ಮನೆ ಜನಲು?
ಏಯ್, ಏನು ಕರ್ಕೊಂಡೋಗಿ ಪೂಜೆ ಮಾಡ್ಸ್ಕೊಂಡ್ಬಂದ್ಬಿಟ್ರೆ ಏನಾಗ್ತೈತೆ?
ತತ್ತಲ್ಲ, ನಮ್ಮ ಮನೆಗ ಹಂಗೆಲ್ಲ ತತ್ತಲ್ಲ. ಹ್ಮ್.
ಅಯ್ಯೋ, ಎಲ್ಲ ಕೊಳ್ಳಿ ಬಿಡಪ್ಪ, ಕಳ್ಸಲ್ಲ ಅಂತ ಅವ್ರು ಇನ್ಯಾಕ ಬಲ್ವಂತ.
ಬಲಾದಲ್ ನೋಡ್ ನೀನು. ಹಾ, ತೊತ್ತಲು ತಿತ್ತೀಯ, ಮೊದಲು ತಿಂತೀಯ. ಬಲಾದಲ್ ಓ, ನಿಮ್ಮ ಮನೆ ಹೋಗಿ ಮುಖ ಹೋಗೋ.
ಅಯ್ಯೋ, ಏನೋ ಕೊಳ್ಳಿ ಬಿಡೆ. ಹ್ಞೂ, ಎಲ್ಲ ಕೊಳ್ಳಿ ಬಿಡು. ನನ್ನ ಪಾಡಕ್ಕೆ ನಾನು ಇಲ್ಲೇ ಎಲ್ಲ ಮುಡ್ಕೊಂತೀನಿ.
ಬಾಯಿ ತೂತ.
ಅವನ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅಂತಲ್ಲ, ಒಂದ್ಸರಿ ಹೋಗಿ ಪೂಜೆ ಮಾಡ್ಕೊಂಬಂದ್ರೆ ಏನು?
ನೀನು ಬಾಯಿ ಉತ್ತಂದು ಇಡಕಲೇ ಲಘು.
ಇರೋ ದುರಾಂಕಾರ ಊರೆಲ್ಲರಿಗೂ ಆಗ್ತದೆ. ಏನು ಬಾಯಿ ತಿರುಗಿಸ್ತಾಳೆ ನೋಡು.
ಅಣ್ಣ, ಅಣ್ಣ, ನಾನು ರಾಜೇಶನ್ ಬಂದಿದ್ದೇನೆ, ಬಾಗಲ್ ತೆಗಿಯಣ್ಣ. ಅಣ್ಣ, ಕಾಪಾಡಣ ಅಣ್ಣ.
ಓದು ಬಂದವನೇ, ಓದು ಮಾತಾಡೋಗು. ಪಾಪ ತೇತ ಇದ್ದೆ ಅವಾಗೆ ನನ್ನ ತಮ್ಮನ ನೆನ್ಕೊಂಡು ಬಡೆ ಬೆದಾಡ ಆಗ್ಬಿಟ್ಟದಂತ. ಓದೋದ ಮಾತಾತಗ ಲೇ ಲಘು, ಲೇ ಯಾವನ ಲಘು ಓವ. ಅದ್ಯಾಕ ಇಲ್ಲಿ ಬಂತು ತನಿದ್ದೆ ನನ್ನ ಮೇಲೆ?
ಸರಸ್ವತಿ, ರಾಕೇಶ್ ತವ ಬಂದ್ಬಿಟ್ಟೈತೆ.
ಸರಸ್ವತಿ, ಸರಸ್ವತಿ.
ಅಣ್ಣ, ಕಾಪಾಡಣ.
ಕಾಪಾಡಕಂತೆ ಏತವನ? ಓ ಓ, ಕಾಪಾಡಕಂತೆ ಓ ಕಾಪಾಡಕ.
ಜಯಮ್ಮ.
ಜಯಮ್ಮ.
ಇವನ್ ಮಕ್ ಮುಚ್ಚೋಗ ಹೋಗು, ಇವನು ಹೊಟ್ಟೆ ಉರ್ದೋಗ. ಏನೋ ಇವ್ರ ಅಪ್ಪನ ಆಸ್ತಿ ಹಾಕೊಂಡಿರೋದು. ಜಯಮ್ಮ ಜಯಮ್ಮ ಅಂತ ಬಂದು ಬಡ್ಕೊಂಡ್ ಸಾಯ್ತಾನೆ ಮುಂಡೆ ಮಗನು. ಅಯ್ಯೋ, ಇವ್ರು ಹೊಟ್ಟೆ ಉರ್ದೋಗ ಹೋಗಮ್ಮ. ಇದಕ್ಕೆಲ್ಲ ಅದು ಯಾವಾಗ ಮುಕ್ತಿ ಕಾಣಿಸ್ತಾನ ಆ ಶಾನ್ ಭೋಗಪ್ಪನ? ಅದೇನು ಮಾಡ್ತಾವನ, ಅದೇನು ಕತೆನೋ? ಊರಿಗೆ ಶಾನ್ ಭೋಗಪ್ಪನು ದೇವ ಬಂದು ಊರೆಲ್ಲ ಓಡಾಡ್ತಾ ಇದೆ.
ಮಾ, ಬಾಯ್ ಮತ್ತಂದಿಡಮ್ಮ. ಓ, ಏನ್ ನಮ್ಮ ಲಪ್ಪನೇನ್ ಬಂದೇನಿಲ್ಲ, ಬಾಯ ಬರ್ಕೊನಾನು. ಹಾ, ಅವ್ನ್ ದೇವಾಗ ಬಂದಿಡೋದಕ್ಕೆ ನಮ್ಮ ಲಪ್ಪನೇನ್ ಮಾಡ್ತಾನೆ?
ಏನಾರ ಮಾಡ್ಸಕ್ಕಾಗಲ್ಲೇನೆ? ಊರಿಗೆ ದೊಡ್ಡ ಮನುಷ್ಯನು.
ಸರಸ್ವತಿ, ಸರಸ್ವತಿ, ಲೇ ರಾಕೇಶ್ ಬಂದ್ಬಿಟ್ಟವನೇ.
ಓ ಓ ಓ, ನಿಂದ ಓ.
ಮುಂದುವರಿಯುವುದು.